ತುಂಬ ಕಾಮನ್ ಆಗಿ ಯಾವುದೇ ವಯಸ್ಸಿನಲ್ಲೂ ಉಂಟಾಗ್ಬೋದು. ಸೊ ಒವೇರಿಯನ್ ಸಿಸ್ಟ್ಗಳು ಎರಡು ವಿಭಾಗವನ್ನಾಗಿ ಮಾಡ್ಬೋದು. ಒಂದು ಫಂಕ್ಷನಲ್, ಅಂಡಾಶಯದಲ್ಲಿ ಉಂಟಾಗತಕ್ಕಂಥ ಗಡ್ಡೆಗಳು, ಅಂದರೆ ಒವೇರಿಯನ್ ಟ್ಯೂಮರ್ಸ್ ಅಥವಾ ಒವೇರಿಯನ್ ಸಿಸ್ಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಒವೇರಿಯನ್ ಸಿಸ್ಟ್ ತಾವೆಲ್ಲ ಕೇಳಿರ್ಬೋದು, ತುಂಬ ಕಾಮನ್ ಆಗಿ ಯಾವುದೇ ವಯಸ್ಸಿನಲ್ಲೂ ಉಂಟಾಗ್ಬೋದು. ಆದ್ರೂ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗೆ ಜಾಸ್ತಿ ಮಹಿಳೆಯರಲ್ಲಿ ಇದು ಕಂಡುಬರುತ್ತೆ. ಈ ಒವೇರಿಯನ್ ಸಿಸ್ಟ್ಗಳು ಏನಕ್ಕೆ ಆಗುತ್ತೆ ಅಂತ ಇನ್ನೂ ಕಾರಣವಾದ ನಿಖರವಾದ ಕಾರಣ ಕಂಡು ಬಂದಿಲ್ಲ. ಸೊ ಒವೇರಿಯನ್ ಸಿಸ್ಟ್ಗಳು ಎರಡು ವಿಭಾಗವನ್ನಾಗಿ ಮಾಡ್ಬೋದು. ಒಂದು ಫಂಕ್ಷನಲ್ ಸಿಸ್ಟ್ ಅಂತ ಹೇಳ್ತೀವಿ, ಅಂದರೆ ಒಂದು ಮೂರು ನಾಲ್ಕು ಸೆಂಟಿಮೀಟರ್ ಅಷ್ಟಿರುತ್ತೆ ಫಂಕ್ಷನಲ್ ಸಿಸ್ಟು. ಆ್ಯಂಡ್ ಅದು ಟೆಂಪರರಿ ಸಿಸ್ಟು, ಅದು ಅಬ್ನಾರ್ಮಲ್ ಅಲ್ಲ, ಅದು ಈ ಓವುಲೇಷನ್ ಪ್ರಕ್ರಿಯೆಯಿಂದ ಉಂಟಾಗತಕ್ಕಂತಹ ಸಿಸ್ಟು. ಅದು ಸಿಕ್ಸ್ ಟು ಏಯ್ಟ್ ವೀಕ್ಸಲ್ಲಿ ತಂತಾನೇ ಹೊರಟೋಗುತ್ತೆ. ಸೊ ಅದಕ್ಕೇನು ಟ್ರೀಟ್ಮೆಂಟ್ ಏನು ಬೇಕಾಗೋದಿಲ್ಲ. ಸೊ ಅದು ಫಿಸಿಯೋಲಾಜಿಕಲ್ ಸಿಸ್ಟ್ ಅಂತ ಹೇಳ್ತೀವಿ. ಇನ್ನೊಂದು ಪೆಥಲಾಜಿಕಲ್ ಸಿಸ್ಟ್. ಪೆಥಲಾಜಿಕಲ್ ಸಿಸ್ಟ್ ಅಂದರೆ ಅದು ದೊಡ್ಡ ಗಾತ್ರದಲ್ಲಿರುತ್ತೆ, ಆಲ್ ಆಲ್ಮೋಸ್ಟ್ ಆರು ಸೆಂಟಿಮೀಟರ್ಗಿಂತ ದೊಡ್ಡದಾಗಿರುತ್ತೆ. ಮತ್ತು ಅದು ಪರ್ಮನೆಂಟು, ಅದು ಸರ್ಜಿಕಲಿ ಆ ಸರ್ಜರಿ ಮಾಡಿ ತೆಗಿಯೋವರೆಗೂ ಅದು ಹೋಗೋದಿಲ್ಲ, ದೊಡ್ಡದಾಗ್ತಾ ಹೋಗುತ್ತೆ.
Altius Hospitals, a place safer than home.